ಜೀವನದಲ್ಲಿ ಏನಿದೆ ಸುಖವು, ಜೀವನದಲ್ಲಿ ಏನಿದೆ ಸುಖವು, ಕನಸೆಲ್ಲ ಬರು ನೆನಸು, ಕನಸೆಲ್ಲ ಹಲವಾಯ್ತು.
ಅಪ್ಪಾಜಿ, ಸುನಿಲ್ ಯಾಕೋ ಇತ್ತಿತ್ತಗಲಾಗ ಕಾಡು ಮುರುಗಳಂತೆ ವರ್ತನೆ ಮಾಡುತ್ತಿದ್ದಾನೆ. ಬಸವರಾಜನೆಂದರೆ ಪಂಚಪ್ರಾಣ ಎಂದು ಎಂದು ತಿಳಿದುಕೊಂಡ ಆತ ಇಂದು ಭದ್ರವೈರಿಯಂತೆ ವರ್ತಿಸುತ್ತಾನೆ. ಅಪ್ಪಾಜಿ, ಹೀಗೇನು ಮಾಡುವುದು?
ಶಂಕರ, ಏನು ಮಾಡಬೇಕೆಂಬುದು ಒಂದು ತಿಳಿಯಲಾಗಿದೆ ಶಂಕರ, ತಿಳಿಯಲಾಗಿದೆ. ಆ ಕ್ರೂರ ಜಗನ್ನಾಥನ ಒಡನಾಟವೇ ಈ ಈ ರೀತಿ ಅಡ್ಡದಾರಿ ಹಿಡಿಲಿಕ್ಕೆ ಪ್ರಚೋದನೆ ನಡೆಸಿದೆಯಪ್ಪ, ಪ್ರಚೋದನೆ ನಡೆಸಿದೆ. ಆ ದುಷ್ಟನ ಕೆಟ್ಟ ಕೃತಿ ಮೆಟ್ಟ ಹಾಕದಂತೂ ನನ್ನಿಂದಾಗಲಿಲ್ಲ. ಯಾವ ಸೇಡನ್ನು ಇಟ್ಟು ಮೆಟ್ಟ ಹಾಕಬೇಕೆಂದು ನಿಂತಿದ್ದೇನೋ ಅದೇ ನನ್ನ ರಕ್ತದಿಂದ ಹುಟ್ಟಿದ ನನ್ನ ಮಗನು ಕೂಡ ಆತನ ಸಲಿಗೆಯಿಂದ ವರ್ತಿಸ್ತದನಪ್ಪ. ಶಂಕರ, ಆತನ ಸಲಿಗೆಯಿಂದ ವರ್ತಿಸುತ್ತಾ ಇದ್ದನಪ್ಪ. ಶಂಕರ, ನನ್ನ ಮಗನು ಕೂಡ ಆತನಂತೆ ಕ್ರೂರಿಯಾಗಲು ಸಂದೇಹವಿಲ್ಲಪ್ಪ, ಸಂದೇಹವಿಲ್ಲ. ಶಂಕರ, ನನಗೆ ಏನು ಮಾಡಬೇಕೆಂಬುದು ಒಂದು ತಿಳಿಯಲಾಗಿದೆ ಅಪ್ಪ, ಒಂದು ತಿಳಿಯಲಾಗಿದೆ.
ಅಪ್ಪಾಜಿ, ಎಲ್ಲದಕ್ಕೂ ಆ ಶ್ರೀ ಗುರುವಿನ ಅಂತ ಕರುಳಿದ್ದರೆ ಎಲ್ಲವೂ ಸುಗಮವಾಗಿ ಸಾಗಿ ಹೋಗುದು ಅಪ್ಪಾಜಿ. ನಡಿ ಅಪ್ಪಾಜಿ, ಮನೆಗೆ ಹೋಗಿ ವಿಚಾರ ಮಾಡಿದ್ರೆ ಆಯ್ತು.
ನಡಿಯಪ್ಪ, ನಡಿ.
ನಾನು ಇಲ್ಲೇ ಸ್ವಲ್ಪ ಫ್ಯಾಕ್ಟರಿ ಕೆಲಸ ಇರದೆ ಹೋಗಿ ಬರುತ್ತೇನೆ.
ಆಯ್ತಪ್ಪ, ಆಯ್ತು.
ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿ ಬೀಸಿದೆ. ಓ ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾ ಸೋತೇನೆ.
ಸಾವಿತ್ರಿ, ದೇವರಿಗೆ ಏನೆಂದು ಬೇಡಿಕೊಂಡೆ ಸಾವಿತ್ರಿ?
ಮೊದಲು ಪ್ರಸಾದ ತೆಗೆದುಕೊಳ್ಳಿ. ನೋಡಿ, ನೋಡಿ, ದೇವರಿಗೆ ಸಕಲ ಸಿರಿ ಸಂಪತ್ತನ್ನೆಲ್ಲ ಕೊಟ್ಟಿದ್ದಾನೆ. ಇನ್ನು ಆ ದೇವರಲ್ಲಿ ಏನೆಂದು ಬೇಡಿಕೊಳ್ಳಲಿ?
ನಿಜವಾದ ಅಂಶವನ್ನೇ ಮುಚ್ಚಿ ಹೇಳುತ್ತಿರಲ್ಲ ಸಾವಿತ್ರಿ.
ಅಂದರೆ
ಅದೇನು ಬೇಡಿಕೊಂಡೆ? ಅದೇನು ಬೇಡಿಕೊಂಡೆ? ನಿನ್ನ ದೇವರಲ್ಲಿ ಮಕ್ಕಳ ಕಲ್ಪಿಸಿ ಮಕ್ಕಳ ಕಲ್ಪಿಸಿಕೊಡುವಂದು ಬೇಡಿಕೊಳ್ಳಲಿಲ್ಲವೇ?
ಅಷ್ಟೇನಾ?
ಮತ್ತೇನು ಬೇಡಿಕೊಂಡೆ?
ನೋಡಿ, ನನಗೆ ಮಗುವನ್ನು ಕಲ್ಪಿಸಿಕೊಡು ಎಂದು, ಅದರ ಜೊತೆಗೆ ನನ್ನ ಮೈದನಿಗೆ ಸುನಿಲಿಗೆ ಒಳ್ಳೆ ಬುದ್ಧಿ ಕೊಡು ಎಂದು ದೇವರಲ್ಲಿ ಬೇಡಿಕೊಂಡೆ.
ಸಾವಿತ್ರಿ, ನೀ ಬೇಡಿಕೊಂಡ ವರಗಳನ್ನೆಲ್ಲ ಕೊಡೋ ನಾನು ನಿನ್ನ ದೇವರು. ತಪ್ಪು ಸಾವಿತ್ರಿ, ತಪ್ಪು. ಸುನಿಲನ ವರ್ತನೆಯನ್ನು ಬದಲಿಸೋದು ಹುಟ್ಟಿಸಿದ ತಂದೆಯಿಂದಲೂ ಸೃಷ್ಟಿಯ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ.
ಆ ದೇವರೊಂದಿಗೆ ಬೇಡಿದ ವರವನ್ನು ಕೊಡುತ್ತಾ ಹೋಗಿದ್ದರೆ ದೇವರೆಂದು ಯಾರಿಗೆ ಕರೀತಾ ಇದ್ದರೆ ಹೇಳಿರಿ? ನೋಡಿ, ಕೊಡುವ ಕಲ್ಯಾಣ ದೇವರಿದ್ದರೆ ಕೊಡುವ ಕೇಳುವ ಪ್ರಯತ್ನ ನಮ್ಮಲ್ಲಿದೆ.
ಸಾವಿತ್ರಿ, ನಾಳೆ ಬರುವುದು ನಮಗೆ ಈಗಲೇ ಬರಲಿ, ಹಿಂದು ಬರುವುದು ನಮಗೆ ಈಗಲೇ ಬರಲಿ. ಎಲ್ಲವೂ ಸುಗಮವಾಗಿ ನಡೆದರೆ ಎಲ್ಲವೂ ಸುಗಮವಾಗಿ ಸಾಗಿ ಹೋಗುವುದು ಸಾವಿತ್ರಿ.
ಅಲ್ರಿ, ಯಾಕೆ ಈ ರೀತಿ ಏನೇನೋ ಮಾತನಾಡ್ತಿದ್ದೀರಲ್ಲ, ಏನಾಯ್ತು?
ಯಾಕೋ ನನ್ನ ನಾಲಿಗೆಯಿಂದ ರೀತಿ ನುಡಿಸುತ್ತಿದೆ ಸಾವಿತ್ರಿ.
ತಪ್ಪೇನಿಲ್ಲ, ಬನ್ನಿ ಮನೆಗೆ ಹೋಗೋಣ.
ನನಗೆ ಯಾಕೋ ಮನಸ್ಸು ಸ್ಥಿರವಾಗಿಲ್ಲ, ನಾನು ಬರುತ್ತೇನೆ, ನಡೆ ಸಾವಿತ್ರಿ.
ಅಯ್ಯೋ, ನನ್ನ ಗಂಡನ ಮನಸ್ಸು ಸ್ಥಿರವಾಗಿರಲು ನಾನೊಂದು ಸುಳ್ಳು ಹೇಳಲೆ ರೀ? ನಾನೀಗ ಗರ್ಭವತಿ.
ಹಾ ಸಾವಿತ್ರಿ, ನೀನೀಗ ಗರ್ಭವತಿ ನಿಜವೇ ಸಾವಿತ್ರಿ?
ಹೌದು ರೀ.
ಸಾವಿತ್ರಿ, ನನಗೀಗ ಎಷ್ಟು ಸಂತೋಷ ಆಯ್ತು ಸಾವಿತ್ರಿ. ಹಾಲಿನಲ್ಲಿ ಸಕ್ಕರೆ ಬೆರೆಸಿ ಕುಡಿದಷ್ಟು ಸಂತೋಷ ಆಯಿತು. ಅಂತೂ ನಾನೀಗ ತಂದೆ ಎಂದು ಕರೆಸಿಕೊಳ್ಳುವ ಯೋಗ ಕುಂಡಿ ಕೂಡಿ ಬಂದಿದೆ ಸಾವಿತ್ರಿ.
ರೀ ನನ್
ಈ ಸಂತೋಷ ಸಮಯದಲ್ಲಿ ಒಂದು ಕವನ.
ರೀ ನಂಗೆ ತುಂಬಾ ನಾಚಿಕೆ ಬರ್ತಾ ಇದೆ.
ನಾಚಿಕೊಂಡರೆ ಬೇಗ ಮಕ್ಕಳಾಗೋದಿಲ್ಲ ಸಾವಿತ್ರಿ.
ನೀಲಿ ಎದೆ ತುಂಬಿ ಹಾಡಾಗಿದೆ.
ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಸೌಂದರ್ಯ ಸರಸುಂದರಿ ಸ್ವರ್ಲೋಕದ ಸುಖ ನಮಗಾಗಿದೆ. ಎದುಕೋಗಿನೇ ಹಾಡಿದೆ ಮನಸ್ಸು ಮನಸ್ಸು ಬೆರಿಯೆ ಕಾಣುವುದು ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಆ ಬಾನು ಈ ಭೂಮಿ ನೋಡಲ್ಲಿ ಒಂದಾಗಿದೆ. ಸಂಗಾತಿ ನಾನಿನ ಜೊತೆಯಾಗುವಿ, ನೀನಿಲ್ಲದೆ ಇರಲಾರೆನು. ನಗುವ ನಲಿವ ಜಗುವ ಬರುವೆರುವ ನೀ ಮೀಟಿದ ನೆನಪೆಲ್ಲವೂ ಎಂದು ತುಂಬಿ ಹಾಡಾಗಿದೆ. La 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 la.